ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಹಾಗೆ ಭಾಳ ಮುಖ್ಯವಾಗಿ ತಮಗೆಲ್ಲರಿಗೂ ಕೂಡ ಅಕ್ಷಯ ತೃತೀಯ ಹಾಗೆ ಬಸವ ಜಯಂತಿಯ ವಿಶೇಷವಾಗಿರ್ತಕ್ಕಂಥ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ದಿನದ ಮಹತ್ವ ಅದ್ಭುತವಾಗಿರ್ತಕ್ಕಂಥ ದಿನದ ಮಹತ್ವ. ಈಗ ನಾನೀಗಾಗಲೇ ಅದರ ಹಲವಾರು ವಿಡಿಯೋಸ್ನ ನಾನು ಮಾಡಿದ್ದೇನೆ, ನೀವೆಲ್ಲರೂ ಕೂಡ ನೋಡಿದ್ದೀರಾ. ಖಂಡಿತ ನಿಮಗೆ ಅವೆಲ್ಲ ಫಲಗಳು ಸಿಗಲಿ. ಅಕ್ಷಯ ತೃತೀಯ ಯಾಕೆ ಈ ಒಂದು ಗುರುವಿನ ಮಹತ್ವ ಜಾಸ್ತಿ ಇರುತ್ತೆ ಅನ್ನೋದಕ್ಕೆ ನೋಡಿ ಒಂದು ಸಣ್ಣ ನಿರ್ದೇಶನವನ್ನು ಕೊಡ್ತಿದ್ದೇನೆ. ಇವತ್ತಿನ ದಿನ ಅಕ್ಷಯ ತೃತೀಯ, ಬಸವ ಜಯಂತಿ ಎರಡೂ ಇರತಕ್ಕಂಥದ್ದು. ನೋಡಿ, ಬಸವ ಜಯಂತಿ ತತ್ವ ಏನಪ್ಪ ಅಂದರೆ ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ಆಗ್ತಕ್ಕಂಥ ಒಂದು ದಿನ ಕೂಡ. ಅದನ್ನು ಯಾವ ರೀತಿಯಾಗಿ ಬದಲಾಯಿತು, ಇದಕ್ಕೆ ಮಹತ್ವ ಹೇಗೆ ಸಿಗ್ತಕ್ಕಂಥದ್ದಿದೆ ಅನ್ನೋದನ್ನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ದಿನದ ಒಂದು ಪಂಚಾಂಗವನ್ನು ಪಠನೆ ಮಾಡಿ ತದನಂತರ 12 ರಾಶಿಗಳ ಭವಿಷ್ಯ ಹೇಗಿದೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ಬುಧವಾರ, ಅಕ್ಷಯ ತೃತೀಯ ಅಂದರೆ ತೃತೀಯ ತಿಥಿ ಇರ್ತಕ್ಕಂಥ ದಿನ. ಹಾಗೆ ಶುಕ್ಲಪಕ್ಷ ಶೋಭನ ಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತು ಚಂದ್ರ ಉಚ್ಚ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಜೊತೆಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:19 1:53ವರೆಗೂ. ಹಾಗೆ ಯಮಗಂಟಕ ಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ 7:36 9:01ವರೆಗೂ. ಗುಳಿಕ ಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ 10:45 ಮಧ್ಯಾಹ್ನ 12:19ವರೆಗೂ. ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ 11:52 ಮಧ್ಯಾಹ್ನ 12:45ವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಸಂಜೆ 5:09 6:02ವರೆಗೂ. ಇವತ್ತು ನೋಡಿ ಬಸವ ಜಯಂತಿ, ಅಕ್ಷಯ ತೃತೀಯ, ಪರಶುರಾಮ ಜಯಂತಿ ಇವೆಲ್ಲ ಕೂಡ ಒಟ್ಟೊಟ್ಟಿಗೆ ಇರೋದ್ರಿಂದ ಧಾರ್ಮಿಕವಾಗಿರ್ತಕ್ಕಂಥ ದಿನ. ಖಂಡಿತ ಈ ದಿನ ಸಾಧನೆ ಮಾಡ್ತಕ್ಕಂಥವ್ರಿಗೆ ಅಕ್ಷಯ ಪಾತ್ರೆ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಚಂದ್ರ ರೋಹಿಣಿ ನಕ್ಷತ್ರ ಉಚ್ಚರಾಶಿಯಲ್ಲಿ ಇರೋದ್ರಿಂದ ಗಜಕೇಸರಿ ಯೋಗ ಈ ದಿನ ಹುಟ್ಟತಕ್ಕಂಥವರೆಲ್ಲ ಕೂಡ ಅತ್ಯಂತ ಒಂದು ಶುಭವನ್ನು ನೋಡುತ್ತೆ ಅಂತ ಹೇಳುತ್ತೆ. ಜೊತೆಗೆ ಅನೇಕ ಕರ್ಮಫಲಗಳು ನಾಶ ಆಗ್ತಕ್ಕಂಥ ದಿನ ಸಹಿತವಾಗಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದಿನ. ಇವತ್ತಿನ ದಿನ ಯಾರು ಹುಟ್ಟಿದ್ದಾರೋ ಒಂದು ಅದ್ಭುತವನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಮಕ್ಕಳಾಗ್ತಾರೆ ಅನ್ನೋದು ಎರಡು ಮಾತಿಲ್ಲ.
ಸ್ನೇಹಿತರೆ, ಹಾಗಾಗಿ ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಮೇಷರಾಶಿಯವ್ರಿಗೆ ಈ ದಿನ ಧನದ ಸಂಪಾದನೆ ಇರ್ತಕ್ಕಂಥದ್ದು, ತಾಯಿಯ ವಿಚಾರದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ದುರ್ಗಾ ದೇವತೆ ಆಶೀರ್ವಾದ ಇರ್ತಕ್ಕಂಥ ದಿನ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಧನ ಸಂಪಾದನೆ ಇರ್ತಕ್ಕಂಥದ್ದು, ಕುಟುಂಬ ಸೌಖ್ಯವನ್ನು ಕಾಣ್ತಕ್ಕಂಥ ದಿನ ಸಹಿತವಾಗಿ ಒಳ್ಳೆಯ ಶುಭದ ದಿನ. ಕುಟುಂಬಕ್ಕೆ ಹೊಸ ಅತಿಥಿ ಆಗಮ ಆಗ್ತಕ್ಕಂಥದ್ದು ಈ ದಿನ ಒಳ್ಳೆಯ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಧನ ಸಂಪಾದನೆ ಆಗ್ತಕ್ಕಂಥದ್ದು ಈ ದಿನ ತಾವು ಒಂದು ಬಂಗಾರ ಕೊಂಡ್ಕೊಂಬರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ಬೋದು. ಶುಭದ ದಿನ ಕೂಡ ನಿಮಗೆ ಒಳ್ಳೆಯದಾಗಲಿ. ಹಾಗೆ ವೃಷಭ ರಾಶಿಯವರೆಗೂ ಸಹಿತವಾಗಿ ಲಗ್ನದಲ್ಲೇ ಗುರು ಚಂದ್ರರಿದ್ದಾರೆ. ಗಜಕೇಸರಿ ಯೋಗದ ಪರಿಣಾಮವಾಗಿ ಧನಪ್ರಾಪ್ತಿ ಆಗ್ತಕ್ಕಂಥ ದಿನ ತಮ್ಮ ಪ್ರಯತ್ನದ ಮೂಲಕ, ತಮ್ಮ ತೋಳ್ಬಲದ ಮೂಲಕ, ತಮ್ಮ ಕೆಲಸದ ಮೂಲಕ ಇವತ್ತಿನ ಗೆಲುವು ಸಾಧ್ಯತೆ. ಜೊತೆಗೆ ನಿಮ್ಮ ಸಹೋದರ ಸಹೋದರಿಯರಿಂದಲೂ ಸಹಿತವಾಗಿ ನಿಮಗೆ ಶುಭತ್ವ ಇರ್ತಕ್ಕಂಥ ದಿನ, ಲಾಭದ ದಿನ, ಗೆಲುವಿನ ದಿನ ಕೂಡ ವೃಷಭ ರಾಶಿಯವರಿಗೆ ದ್ರವ್ಯ ಲಾಭ ಇರ್ತಕ್ಕಂಥ ದಿನ, ಖಂಡಿತ ನಿಮಗೂ ಶುಭದ ಕಾಲ. ಹಾಗೆ ಮಿಥುನ ರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ. ತಮ್ಮ ಮಾತುಗಳೆಲ್ಲ ಇವತ್ತಿನ ದಿನ ಆಧ್ಯಾತ್ಮಿಕವಾದಂಥ ಒಲವುಗಳನ್ನು ಜಾಸ್ತಿ ತೋರಿಸ್ತಕ್ಕಂಥದ್ದು ತೋರಿಸುತ್ತೆ. ಹಲವಾರು ದೇವಸ್ಥಾನಗಳನ್ನು, ಧರ್ಮಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಕ್ಕಂಥದ್ದು. ಇಡೀ ದಿನ ಮಿಥುನ ರಾಶಿಯವರು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳನ್ನು ಬೆಳೆಸ್ಕೊಳ್ತಕ್ಕಂಥ ದಿನ. ಜೊತೆಗೆ ಈ ದಿನ ಸಾಧ್ಯವಾದರೆ ಶಿವನ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಕಟಕ ರಾಶಿಯವ್ರಿಗೆ ಯಾವುದೇ ಕೆಲಸವನ್ನು ಮಾಡಿದ್ರೂ ಸಹಿತ ಅಭಿವೃದ್ಧಿ ಆಗ್ತಕ್ಕಂಥ ದಿನ, ಅತ್ಯಂತ ಶುಭದ ದಿನ ಕೂಡ. ತಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಕ್ಕಂಥ ದಿನ. ಯಾವುದೇ ಒಂದು ಕ್ಷೇತ್ರದಲ್ಲಿ ತಮ್ಮ ಯಶಸ್ಸನ್ನು ಗಳಿಸ್ತಕ್ಕಂಥ ದಿನ, ಅದ್ಭುತವಾಗಿರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ಬೋದು. ಹಾಗೆ ಸಿಂಹರಾಶಿಯವ್ರಿಗೆ ಖಂಡಿತ ಈ ಒಂದು ಹೆಸರು ಕೀರ್ತಿ, ರಾಜಕೀಯ ಲಾಭವನ್ನು ಪಡಿತಕ್ಕಂಥ ದಿನ ಕೂಡ ಆಗ್ತದೆ. ಒಂದು ಪೊಟೆನ್ಷಿಯಲ್ ಇರ್ತಕ್ಕಂಥ ದಿನ. ತಾವು ಯಾವುದೇ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಒಂದು ಹೊಸ ಛಾಪನ್ನು ಮೂಡಿಸ್ತಕ್ಕಂಥ ದಿನ ಈ ದಿನ ಕೂಡ ಆಗ್ತದೆ. ನಿಮಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ಕನ್ಯಾ ರಾಶಿಯವರಿಗೆ ಒಂದು ರೀತಿಯಾಗಿ ಬದಲಾವಣೆಯ ದಿನ. ಯಾವುದಾದ್ರೂ ಒಂದು ಬದಲಾವಣೆ, ಧಾರ್ಮಿಕ ಕ್ಷೇತ್ರವನ್ನು ಭೇಟಿ ಮಾಡ್ತಕ್ಕಂಥದ್ದು, ಜೊತೆಗೆ ಉತ್ತಮ ಒಂದು ಸಜೆಷನ್ ಕೊಡ್ತಕ್ಕಂಥದ್ದು, ಯಾವುದಾದ್ರೂ ಒಂದು ಕಾರ್ಯಗಳಲ್ಲಿ ಸಂಧಾನದ ಮೂಲಕ ಬಗೆಹರಿಸ್ತಕ್ಕಂಥ ದಿನ ಈ ಕನ್ಯಾ ರಾಶಿಯವ್ರಿಗೂ ಶುಭದ ದಿನ ಕೂಡ. ಹಾಗೆ ತುಲಾರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಅಂದರೆ ಅರ್ಥಾತ್ ಶುಭನೂ ಇದೆ, ಅಶುಭ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ತುಂಬ ಕೋಪದಿಂದ ಅನರ್ಥಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ.
ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು, ಕೆಲಸದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತಕ್ಕಂಥದ್ದಿರೋದ್ರಿಂದ ತಾವು ವಿಷ್ಣುವಿನ ಪ್ರಾರ್ಥನೆ ಅತ್ಯಗತ್ಯವಾಗಿ ಮಾಡ್ತಕ್ಕಂಥ ಒಳ್ಳೆಯದು. ಹಾಗೆ ವೃಶ್ಚಿಕ ರಾಶಿಯವರಿಗೆ ಕಂಕಣ ಭಾಗ್ಯ, ಜೊತೆಗೆ ವ್ಯಾಪಾರದಲ್ಲಿ ವೃದ್ಧಿಯ ಭಾಗ್ಯ, ಹೊಸ ಸ್ನೇಹಿತರಿಂದ ಹೊಸ ಸಕಲವು ಸೌಭಾಗ್ಯ, ತಮ್ಮ ಸಂಗಾತಿಯಿಂದ ಉತ್ತಮವಾಗಿರ್ತಕ್ಕಂಥ ಒಂದು ಬಾಂಡಿಂಗ್ ಬೆಳೀತಕ್ಕಂಥ ಸೌಭಾಗ್ಯ ವೃಶ್ಚಿಕ ರಾಶಿಯವ್ರಿಗೂ ಕೂಡ ಶುಭದ ದಿನ ಇರ್ತಕ್ಕಂಥದ್ದು. ಕನ್ಯಾ ಭಾಗ್ಯ ಯೋಗ ಇರ್ತಕ್ಕಂಥ ದಿನ ಕೂಡ ಈ ದಿನ ಆಗುತ್ತೆ, ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವರಿಗೆ ತಮ್ಮ ಕೆಲಸದಲ್ಲಿ ಹೊಸತನವನ್ನು ಕಾಣ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಏನಾದರೂ ಹೊಸ ಆವಿಷ್ಕಾರವನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥದ್ದು, ಒಂದು ರೀತಿಯಾಗಿ ಆ ಕೆಲಸವನ್ನೇ ರಿಫ್ರೆಶ್ ಮಾಡ್ತಕ್ಕಂಥ ಸಾಧ್ಯತೆ ಕೂಡ ಇರ್ತದೆ. ಅಷ್ಟು ಒಂದು ಆ ಕೆಲಸಕ್ಕೆ ಮಹತ್ವವನ್ನು ಕೊಡ್ತಕ್ಕಂಥ ದಿನ ಆಗುತ್ತೆ. ಆದರೆ ಕೋಪದ ದಿನ ಕೂಡ ಆಗುತ್ತೆ. ಕೋಪವನ್ನು ನಿಯಂತ್ರಣ ಮಾಡ್ಕೊಳ್ಳಿ, ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ನೋಡಿ ಆರೋಗ್ಯ ವೃದ್ಧಿ, ಶುಭ ಕಾರ್ಯ, ಪ್ರೀತಿಸಿದವರನ್ನು ಒಂದು ಸಂದನೆ ಮಾಡ್ತಕ್ಕಂಥ ಕಾರ್ಯ, ಜೊತೆಗೆ ಪ್ರೀತಿಯ ಸಫಲತೆಯನ್ನು ಕಾಣ್ತಕ್ಕಂಥ ಕಾಲ, ಜೊತೆಗೆ ಪ್ರೀತಿಸೋರನ್ನು ಒರೆಸ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಹೊಸ ಸ್ನೇಹಿತರಲ್ಲಿ ಒಳ್ಳೆ ಬಾಂಡಿಂಗ್ ಬೆಳೀತಕ್ಕಂಥ ದಿನ ಕೂಡ ಈ ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ, ಶುಭವಾಗಲಿ. ಹಾಗೆ ಕುಂಭರಾಶಿಯವ್ರಿಗೂ ಕೂಡ ಗಜಕೇಸರಿ ಯೋಗ ಇರ್ತಕ್ಕಂಥ ದಿನ, ಜೊತೆಗೆ ಭೂಮಿಯ ತಾಯಿಯ ವಿಚಾರ, ಇವೆಲ್ಲ ಎಲ್ಲ ವಿಚಾರದಲ್ಲಿ ಶುಭತ್ವವನ್ನು ಕಾಣ್ತಕ್ಕಂಥ ದಿನ, ನೆಮ್ಮದಿಯಿಂದ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ನಿಮ್ಮದು ಯಾವುದೇ ಸಮಸ್ಯೆ ಇದ್ದರೂ ಅದು ನೆಮ್ಮದಿಯನ್ನು ಕಾಣ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ನೆಮ್ಮದಿಯನ್ನು ಕಾಣ್ತಕ್ಕಂಥ ಕಾಲ, ಒಳ್ಳೆಯ ಕಾಲ ಕೂಡ ನಿಮಗೂ ಕೂಡ ಒಳ್ಳೆಯದಾಗಲಿ. ಹಾಗೆ meena rashi ಯವರಿಗೆ ನೋಡಿ, ಏನಾದರೂ ನೀವು ಸೇಲ್ಸ್ ಮಾಡಬೇಕು ಅಂತಕ್ಕಂಥವ್ರಿಗೆ, ನಾನು ಏನೋ ಒಂದು ಸೇಲ್ಸ್ ಮಾಡೋಕ್ಕಿಟ್ಟಿದ್ದೆ ಅಥವಾ ಸೈಟ್ ಸೇಲ್ಸ್ ಮಾಡೋಕ್ಕಿಟ್ಟಿದ್ದೆ, ಇವತ್ತು ಮ್ಯಾಕ್ಸಿಮಮ್ ಶುಭದ ದಿನ. ಅದರಲ್ಲೂ ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೆ, ಫಿಲಮ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅತ್ಯದ್ಭುತವಾಗಿರ್ತಕ್ಕಂಥ ದಿನ ಕೂಡ ಈ ದಿನ ಆಗುತ್ತೆ. ಒಳ್ಳೆಯ ದಿನ, ಎಂಜಾಯ್ ಮಾಡಿ ಈ ದಿನವನ್ನು, ಶುಭವಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಅಕ್ಷಯ ತೃತೀಯ, ಪರಶುರಾಮ ಜಯಂತಿ, ಹಾಗೆ ಬಸವ ಜಯಂತಿ ಇರ್ತಕ್ಕಂಥ ಕಾಲ ಇಲ್ಲಿ ಏನು ತೋರಿಸುತ್ತೆ ಅಂದರೆ ಒಂಬತ್ತರ ಸ್ಥಾನ. ಒಂಬತ್ತರ ಸ್ಥಾನ ಧಾರ್ಮಿಕವಾಗಿರ್ತಕ್ಕಂಥ ಸ್ಥಾನ. ಇವತ್ತು ನೋಡಿ, ನೀವು ಅಕ್ಷಯ ತೃತೀಯ ಅಂದರೆ ಎಲ್ಲ ಬ್ಯೂಟಿಫುಲ್ ಆಗುತ್ತೆ, ಎಲ್ಲ ಅಕ್ಷಯವಾಗ್ತದೆ ಅನ್ನೋದಕ್ಕಿಂತ ಮ್ಯಾಕ್ಸಿಮಮ್ ನೀವು ಧಾರ್ಮಿಕರಾಗ್ತೀರಿ ಅಂತಕ್ಕಂಥ ಅರ್ಥ. ಒಂಬತ್ತರ ಸ್ಥಾನ ದೇವರ ಆಶೀರ್ವಾದ, ಗುರುವಿನ ಅನುಗ್ರಹವನ್ನು ಪಡಿತಕ್ಕಂಥ ಧ್ಯಾನ, ರಾಯರ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ ಸಂಕಲ್ಪ ಸಹಿತವಾಗಿ ಬೇಡ್ಕೊಳ್ಳಿ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲನೂ ಕೂಡ ಆಗ್ತದೆ. ಇಲ್ಲಿ ಒಂಬತ್ತರ ಸ್ಥಾನದ ಮಹತ್ವನೇ ಅಕ್ಷಯ ತೃತೀಯದ ಕಾಲ. ಹಾಗಾಗಿ ತಾವೆಲ್ಲ ಕೂಡ ಈ ದಿನದಂದು ಧಾರ್ಮಿಕವಾದಂಥ ಆಲೋಚನೆಗಳನ್ನು ಇಟ್ಕೊಳ್ಳಿ. ಹಳದಿ ವಸ್ತ್ರಗಳನ್ನು ಧರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.